ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕೆಲವರು ಪ್ರತಿದಿನದ ಪೂಜೆ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಪ್ರತಿದಿನದ ಪೂಜೆಗೆ ಹೂವು ಬೇಕೇ ಬೇಕಾ? ಯಾಕೆ ಅಂದ್ರೆ ಕೆಲವ್ರಿಗೆ ಅವರುಗಳು ಇರುವಂತ ಜಾಗದಲ್ಲಿ ಹೂ ಸಿಗೋದಿಲ್ವಂತೆ, ಆ ಕಾರಣದಿಂದ ಕೇಳ್ತಾ ಇದ್ರು. ಇನ್ನು ಕೆಲವರು ಅಟ್ಲೀಸ್ಟ್ ಪಾಟ್ಗಳಲ್ಲಾದ್ರೂ ಹೂವಿನ ಗಿಡ ಬೆಳೆಸ್ಕೊಂಡು ಅವರ ಪೂಜೆಗೆ ಅವಶ್ಯಕತೆ ಇರುವಷ್ಟು ಹೂಗಳನ್ನ ಅವರು ಬೆಳೆಸ್ಕೊಳ್ತಾ ಇರ್ತಾರೆ. ಕೆಲವ್ರಿಗೆ ಅದು ಕೂಡ ಸಾಧ್ಯ ಆಗೋದಿಲ್ಲ. ಅವರಿರುವಂಥ ಜಾಗದಲ್ಲಿ ಸರಿಯಾಗಿ ಬಿಸಿಲು ಬೀಳೋದಿಲ್ಲ ಅಥವಾ ಪಾಟ್ಗಳು ಇಟ್ಕೊಳ್ಳೋದಕ್ಕೂ ಕೂಡ ಜಾಗ ಬಿಟ್ಟಿರೋದಿಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳು ಇದ್ದೇ ಇರುತ್ತೆ. ಹಾಗೇನೆ ಇನ್ನು ಕೆಲವರು ನಾವು ನೈವೇದ್ಯ ಇಟ್ಟಾಗ ಅದನ್ನ ಏನ್ ಮಾಡ್ಬೇಕು, ಎಷ್ಟು ಸಮಯದ ನಂತರ ನಾವು ಅದನ್ನ ತಗೋಬೇಕು, ಅಕಸ್ಮಾತ್ ಈ ಪ್ರಸಾದಗಳು ಉಳಿದು ಬಿಟ್ರೆ ನಾವ್ ಯಾರು ಮನೇಲಿ ಯಾರು ತಿನ್ಲಿಲ್ಲ ಅಂದ್ರೆ ಅದನ್ನ ಏನ್ ಮಾಡ್ಬೇಕು, ಮತ್ತೆ ದೇವ್ರ ಮನೆಯಲ್ಲಿ ಪೂಜೆ ಆಗಿದ ತಕ್ಷಣ ದೇವ್ರ ಮನೆ ಬಾಗಿಲನ್ನ ಹಾಕ್ಬೇಕಾ, ನಾವು ಅಂದ್ರೆ ಹಗಲು ರಾತ್ರಿ ದೇವ್ರ ಮನೆ ಬಾಗಿಲು ಓಪನ್ ಇರುತ್ತೆ, ಇದು ಸರಿನಾ ತಪ್ಪಾ, ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಇದ್ರ ಬಗ್ಗೆ ನನಗೆ ಗೊತ್ತಿರುವಂತ ಅಷ್ಟು ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹೂವಿಲ್ಲದೆ ಪೂಜೆ ಮಾಡೋದು ಹೇಗೆ, ಬನ್ನಿ ಅದನ್ನು ತಿಳ್ಕೊಳ್ಳೋಣ. ನಿಜಕ್ಕೂ ಪೂಜೆಗೆ ಹೂವು ಶ್ರೇಷ್ಠನೇ. ಕೆಲವ್ರಿಗಂತೂ ಪ್ರತಿದಿನ ಒಂದೊಂದು ರೀತಿ ಹೂವು ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡೋದು ತುಂಬಾನೇ ಖುಷಿ ಕೊಡುತ್ತೆ. ಹಾಗಾಗಿ ನಮ್ಮ ಮನಸ್ಸಿನ ಖುಷಿಗೋಸ್ಕರ, ಸಮಾಧಾನಕ್ಕೋಸ್ಕರ ನಾವು ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡಲೇಬೇಕು. ಪೂಜೆ ಮಾಡಿದಷ್ಟು ಕಷ್ಟ ಜಾಸ್ತಿ ಆಗ್ತಾನೆ ಇದೆ. ನಮ್ಮನ್ನ ದೇವರು ನೋಡೋದೇ ಇಲ್ಲ, ಕೆಲವರು ಏನೂ ಮಾಡೋದಿಲ್ಲ, ಅವ್ರಿಗೆಲ್ಲಾನು ಕೊಡ್ತಾನೆ, ಈ ರೀತಿ ಕೂಡ ಕಮೆಂಟ್ಸ್ ಮಾಡ್ತಾನೆ ಇರ್ತೀರಾ. ಆದ್ರೆ ಎಲ್ಲ ಕೂಡ ನಮ್ಮ ನಮ್ಮ ಕರ್ಮದ ಫಲ ಅಂತಾನೆ ತಿಳ್ಕೊಬೇಕು ಅಷ್ಟೆ. ನಮಗೆ ಏನು ಸಿಕ್ಕಿದೆಯೋ ನಾವು ಅದನ್ನ ಅನುಭವಿಸ್ಲೇಬೇಕು. ಹಾಗಾಗಿ ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡೋದ್ರಿಂದನೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ, ನಮ್ಮ ಮನಸ್ಸು ಸಮಾಧಾನವಾಗಿರುತ್ತೆ. ಏನೇ ಅಂದುಕೊಂಡ್ರೂ ಕೂಡ ನಾವು ಪೂಜೆ ಮಾಡೋದನ್ನ ಬಿಡಕ್ಕಾಗತ್ತಾ? ಆಗೋದೇ ಇಲ್ಲ ಅಲ್ವಾ? ಒಂದು ದಿನ ಮನೇಲಿ ದೀಪ ಹಚ್ಚಲಿಲ್ಲ ಅಂದ್ರೂ ಏನೋ ಕಳ್ಕೊಂಡಿದ್ದೀವಿ ಅನ್ನೋ ರೀತಿ ಇರುತ್ತೆ, ತುಂಬಾನೇ ಅಸಮಾಧಾನ ಇರುತ್ತೆ. ಎಲ್ಲಾದ್ರೂ ಹೊರಗಡೆ 2-3 ದಿನ ನಾವು ಊರುಗಳಿಗೆ ಹೋಗಿ ಬಂದ್ಬಿಟ್ರೆ, 2-3 ದಿನ ಮನೇಲಿ ದೀಪ ಹಚ್ಚಲಿಲ್ಲ ಅಂದ್ರೆ ಮನೆ ಒಳಗಡೆ ಕಾಲಿಡ್ತಿದಾಗೆ ಮನೆಯೆಲ್ಲ ಒಂದ್ ರೀತಿ ಏನೋ ಒಂಥರ ತುಂಬಾ ಡಲ್ ಆಗಿ ಕಾಣಿಸ್ತಾ ಇರುತ್ತೆ. ಮನೆಗ್ ಬಂದ ತಕ್ಷಣ ಮೊದ್ಲು ಫ್ರೆಶ್ ಅಪ್ ಆಗಿ ಮನೆಯಲ್ಲೇ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ದೀಪ ಹಚ್ಚಿ ನಾವು ಕೂತ್ಕೊಂಡಾಗ ಎಷ್ಟು ಸಮಾಧಾನ ಅನ್ಸುತ್ತೆ ನೋಡಿ. ಅದೇ ಒಂದು ಪಾಸಿಟಿವ್ ಎನರ್ಜಿ ಅಷ್ಟೇನೆ. ಹಾಗಾಗಿ ಏನೇ ಅಂದ್ಕೊಂಡ್ರು ಕೂಡ ಪ್ರತಿದಿನ ನಮ್ಮ ಕರ್ತವ್ಯ, ನಮ್ಮ ಕೆಲಸ ಏನಿದೆ ನಾವು ಅದನ್ನ ಮಾಡ್ಲೇಬೇಕು. ಪ್ರತಿದಿನ ಮನೇಲಿ 2 ಹೊತ್ತು ಕೂಡ ದೀಪ ಹಚ್ಚಲೇಬೇಕು. ನಾವಿರುವಂತ ಜಾಗದಲ್ಲಿ ನಮ್ಗೆ ಯಾವ ರೀತಿಯ ಹೂಗಳು ಸಿಗುತ್ತೋ ಅದೆಲ್ಲ ಕೂಡ ಪೂಜೆಗೆ ಶ್ರೇಷ್ಠನೇ ಆಗಿರುತ್ತೆ. ಆದಷ್ಟು ಕಡಿಮೆ ಹೂಗಳನ್ನೇ ಪ್ರತಿದಿನ ಬಳಸೋದು ಕೂಡ ಒಳ್ಳೇದು. ಯಾಕಂದ್ರೆ ಇವತ್ತು ಹಾಕಿರುವಂತ ಹೂವನ್ನ ನಾಳೆ ತೆಗೆದು ಬೇರೆ ಹೊಸ ಹೂಗಳನ್ನ ಇಟ್ಟು ಪೂಜೆ ಮಾಡ್ಬೇಕು. ನಿನ್ನೆ ಹಾಕಿರುವಂತ ಹೂವಿನ ಮೇಲೆ ಪೂಜೆ ಮಾಡ್ಬಾರ್ದು.
ಪ್ರತಿಯೊಂದು ಹೂಗಳು ಕೂಡ ದೇವರ ಸೃಷ್ಟಿನೇ ಆಗಿರೋದ್ರಿಂದ ಅದೆಲ್ಲನೂ ಕೂಡ ನಾವು ಬಳಸ್ಕೋಬೇಕು. ಆಗ ಆ ಹೂವು ಅಂದ್ರೆ ಅದು ಕೂಡ ತನ್ನ ಜನ್ಮ ಸಾರ್ಥಕ ಆಯ್ತು ಅಂತ ಖುಷಿ ಪಡುತ್ತಂತೆ. ಈಗ ಒಂದು ಹೂ ಅರಳಿದಾಗ ಅದನ್ನ ಒಂದು ಹುಡುಗಿ ಮುಡ್ಕೋಬೇಕು, ಅಥವಾ ಅದು ಪೂಜೆಗಾದ್ರೂನು ಉಪಯೋಗ ಆಗ್ಬೇಕು, ಅಥವಾ ಒಂದು ಅಲಂಕಾರಕ್ಕಾದ್ರೂ ಉಪಯೋಗ ಆಗ್ಬೇಕು. ಅಂದ್ರೆ ಒಂದು ಮನೆ ಆಗಿರ್ಲಿ, ದೇವಸ್ಥಾನ ಆಗಿರ್ಲಿ, ಎಲ್ಲೇ ಆಗಿರ್ಲಿ, ಒಂದು ಅಲಂಕಾರಕ್ಕಾದ್ರೂನು, ಹೊಸ್ತಿಲಿನ ಪೂಜೆಗಾದ್ರೂನು, ತುಳಸಿ ಗಿಡಕ್ಕಾದ್ರೂನು, ಅಥವಾ ಹೆಣ್ಮಕ್ಳು ಮುಡ್ಕೊಳ್ಳೋದಕ್ಕಾದ್ರೂನು ಅದು ಉಪಯೋಗ ಆಗ್ಬೇಕು ದೇವರ ಪೂಜೆಗೆ. ಈ ರೀತಿ ಏನಕ್ಕೂ ಉಪಯೋಗ ಆಗ್ಲಿಲ್ಲ ಅಂದ್ರೆ ಕೊನೆಯ ಪಕ್ಷ ಈಗ ಯಾರಾದ್ರೂ ತೀರ್ ಹೋದಾಗ ಅವರ ಒಂದು ಶವದ ಮೇಲೆ ಹಾಕೋದಕ್ಕಾದ್ರೂ ಅದು ಉಪಯೋಗ ಆಗ್ಲೇಬೇಕು. ಏನಕ್ಕೂ ಉಪಯೋಗ ಆಗದೆ ಗಿಡದಲ್ಲೇ ಹರಳಿ ಗಿಡದಲ್ಲೇ ಅದು ಒಣಗಿ ಬಿದ್ದೋದ್ರೆ ನಾನು ಯಾವುದಕ್ಕೂ ಉಪಯೋಗ ಆಗ್ಲಿಲ್ವಲ್ಲ ಅಂತ ಕೊರಗುತ್ತಂತೆ. ಯಾವ್ದಾದ್ರೂ ಕೆಲಸಗಳಿಗೆ ನನ್ನ ಉಪಯೋಗಿಸ್ಕೊಳ್ಳಿ ಅಂತ ಅದು ಕೂಡ ಕಾಯ್ತಾ ಇರತ್ತಂತೆ. ಹಾಗಾಗಿ ಗಿಡದಲ್ಲೇ ಇದ್ರೆ ತುಂಬಾ ಶೋ ಆಗಿರುತ್ತೆ, ನೋಡೋದಕ್ ಮುದ್ದಾಗಿರುತ್ತೆ, ಗಿಡದಲ್ಲೇ ಇರ್ಲಿ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಅಂತ ಹಾಗೆ ಬಿಡಕ್ ಹೋಗ್ಬೇಡಿ. ಅದನ್ನ ನಾವು ಉಪಯೋಗ ಮಾಡ್ಕೋಬೇಕು. ಹಾಗೇನೆ ಪೂಜೆಗೆ ಹೂವೇ ಇಲ್ಲ ಅಂದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು ಅಂದ್ರೆ ಪ್ರತಿದಿನ ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೊಳ್ಳಿ. ಹಿಂದಿನ ದಿನ ಏನಾದ್ರೂ ಹೂ ಇಟ್ಟಿದ್ರೆ ಅದನ್ನ ತೆಗೆದ್ಬಿಡಿ. ಸ್ವಲ್ಪನೇ ಹೂ ಇದೆ ಅಂತ ಅಂದ್ರೆ ನೀವು ಪ್ರತಿದಿನದ ಪೂಜೆಗೆ ಗಣಪತಿಗೆ ಒಂದೇ ಒಂದು ಹೂವನ್ನ ಇಟ್ಟು ನೀವು ಪೂಜೆ ಮಾಡಿದ್ರು ಎಲ್ಲಾ ದೇವರುಗಳಿಗೂ ಕೂಡ ಸಲ್ಲತ್ತೆ. ಇನ್ನೊಂದ್ ಸ್ವಲ್ಪ ಜಾಸ್ತಿ ಇದೆ ಅಂದ್ರೆ ಗಣಪತಿಗೊಂದಿಡಬಹುದು, ಕಳಸಕ್ಕೊಂದಿಡಬಹುದು, ಈ ರೀತಿ ಇಟ್ಟು ಕೂಡ ಪೂಜೆ ಮಾಡಬಹುದು. ಎಲ್ಲಾ ದೇವರುಗಳಿಗೂ ಕೂಡ ಸಲ್ಲತ್ತೆ. ಅದೂನೂ ಇಲ್ವೇ ಇಲ್ಲ, ಹೂಗಳೇ ಇಲ್ಲಿ ಸಿಗಲ್ಲ ಅಂತ ಅನ್ನೋ ಪಕ್ಷದಲ್ಲಿ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪನ ಹಚ್ಚಿ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನ ಇಟ್ಕೊಂಡು ಪುಷ್ಪಂ ಸಮರ್ಪಯಾಮಿ ಅಂತ ಹೇಳ್ತಾ ದೇವರ ಫೋಟೋಗಳು, ವಿಗ್ರಹಗಳು ನೀವೇನ್ ಇಟ್ಟಿರ್ತೀರೋ ಅದ್ರ ಮೇಲೆ ಹಾಕ್ಬೇಕು. ಹಾಗಂತ ಅಕ್ಷತೆ ಹಾಕ್ಬೇಕು ಅಂತೇಳಿ ಕೈ ತುಂಬ ಹಿಡಿ ಹಿಡಿ ತಗೊಂಡು ಹಾಕ್ಬಾರ್ದು. ಸುಮ್ನೆ ತುದಿ ಬೆರಳಲ್ಲಿ ಒಂದ್ ಸ್ವಲ್ಪ ಒಂದು 10-12 ಕಾಳು ನಿಮ್ಮ ಕೈಯಲ್ಲಿ ಬಂದ್ರೂ ಕೂಡ ಸಾಕು. ಅಷ್ಟೇ ಅಕ್ಷತೆಯನ್ನ ತಗೊಂಡು ಎಲ್ಲಾದ್ರ ಮೇಲೂ ಕೂಡ ನೀವು ಪ್ರೋಕ್ಷಣೆ ಮಾಡ್ಬೇಕು, ಅಂದ್ರೆ ಉದುರಿಸ್ಬೇಕು ಅಕ್ಷತೆಯನ್ನ. ಖಂಡಿತವಾಗ್ಲೂ ನೀವು ಹೂವನ್ನ ಅರ್ಪಿಸಿ ಪೂಜೆ ಮಾಡಿದಂಥ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ರೀತಿ ತುಂಬಾ ದಿನದಿಂದ ಈ ಒಂದು ಪ್ರಶ್ನೆನ ಕೇಳ್ತಾನೆ ಇದ್ರಿ. ಬೇರೆ ಪೂಜೆ ವಿಡಿಯೋಗಳಲ್ಲಿ ಮಧ್ಯದಲ್ಲಿ ಈ ವಿಚಾರನ ತಿಳಿಸಬಹುದಿತ್ತು, ಆದ್ರೆ ಸಂಪೂರ್ಣವಾಗಿ ತಿಳಿಸೋದು ಒಳ್ಳೇದು ಅಂತ ಹೇಳಿ ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರಿಗಾದ್ರೂ ನೀವಿರುವಂಥ ಜಾಗದಲ್ಲಿ ಹೂ ಸಿಗೋದಿಲ್ಲ ಪೂಜೆಗೆ ಅಂತ ಅಂದ್ರೆ ನೀವು ಈ ರೀತಿ ಕೂಡ ಮಾಡಬಹುದು. ಆದ್ರೆ 2-3 ದಿನ ಒಣಗೋಗಿರೋ ಹೂ ಇದ್ರೂ ಕೂಡ ಅದ್ರ ಮೇಲೆ ಪೂಜೆ ಮಾಡೋದಕ್ಕೆ ಹೋಗ್ಬೇಡಿ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೀವು ದೀಪನ ಹಚ್ಚಿ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನ ಇಟ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನ ಹಾಕಿ ಆ ನಂತರ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ನೈವೇದ್ಯ ಕೂಡ ಅಷ್ಟೇನೆ, ಪ್ರತಿದಿನ ಏನ್ ನೈವೇದ್ಯ ಇಡೋಕ್ಕಾಗತ್ತೆ? ಏನಾದ್ರೂ ಸಿಹಿ ಪದಾರ್ಥಗಳನ್ನೇ ಮಾಡಿಡ್ಬೇಕಾ? ಮತ್ತೆ ನಾವು ಈಗ ನೈವೇದ್ಯ ಇಟ್ಟ ಮೇಲೆ ಕೆಲವರು ಮನೇಲಿ ತಿನ್ನೋದಿಲ್ಲ, ಕೆಲವೊಂದ್ಸಲ ಅದು ಹಾಗೆ ವೇಸ್ಟ್ ಆಗ್ಬಿಡುತ್ತೆ. ಆಗ ಏನ್ ಮಾಡೋದು? ಅದನ್ನ ಯಾವ ರೀತಿ ನಾವು ಹೊರಗಡೆ ಹಾಕ್ಬಹುದಾ, ಏನ್ ಮಾಡ್ಬೇಕು ಅಂತ ಕೂಡ ಪ್ರಶ್ನೆ ಕೇಳ್ತಾ ಇದ್ರಿ. ಪ್ರತಿದಿನ ಏನಾದ್ರೂ ಒಂದು ನೈವೇದ್ಯ ಇಡ್ಲೇಬೇಕು. ಹಾಗಂತ ಹೇಳಿ ನಾವು ಮನೇಲಿ ಏನಾದ್ರೂ ತಿಂಡಿನೇ ಮಾಡಿಡಬೇಕು ಅಂತೇನಿಲ್ಲ. ಪ್ರತಿದಿನ ಮನೆಗೆ ನಾವು ಹಾಲಂತೂ ತಗೊಂಡ್ ಬಂದೇ ಬರ್ತೀವಿ ಅಲ್ವಾ? ನಾವು ಹಾಲು ಕಾಯಿಸಿ ಆದ ನಂತರ ನೀವು ಅದರಲ್ಲಿ ಒಂದು ಗ್ಲಾಸ್ ಹಾಲನ್ನ ತೆಗೆದಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ಬೇಕು. ಮೊದಲು ಹಾಲನ್ನ ಕಾಯಿಸಿ ಗ್ಲಾಸಲ್ಲಿ ಹಾಕೊಂಡು ಆಮೇಲೆ ಸಕ್ಕರೆಯನ್ನ ಹಾಕಿ ತಗೊಂಡು ಹೋಗಿ ದೇವ್ರಿಗೆ ನೈವೇದ್ಯ ಮಾಡ್ಬೇಕು. ನೈವೇದ್ಯ ಇಟ್ಟಾದ ನಂತರ 5ರಿಂದ 10 ನಿಮಿಷ ಬಿಟ್ಟು ಅದನ್ನ ತೆಗಿಬೇಕು. ಮನೆಯವರೆಲ್ಲರೂ ಕೂಡ ಕುಡಿಬಹುದು. ಹಾಲಿಟ್ಟಿರ್ತೀರಾ, ಹಣ್ಣಿಟ್ಟಿರ್ತೀರಾ, ಏನಾದ್ರೂ ಸಿಹಿ ಪದಾರ್ಥ ಮಾಡಿಟ್ಟಿರ್ತೀರಾ, ಅದನ್ನ ತೆಗಿಬೇಕು. ಮಕ್ಳಿಗಾದ್ರೂ ಕೊಡಿ, ನೀವಾದ್ರೂ ತಿನ್ನಿ, ವೇಸ್ಟ್ ಅಂತೂ ಮಾಡಬಾರ್ದು. ತುಂಬಾ ಹೊತ್ತು ದೇವ್ರ ಮನೇಲೇ ಇಟ್ಟಿದ್ರೆ ಸೊಳ್ಳೆಗಳು ಮುತ್ತುತ್ತಾ ಇರತ್ತೆ. ಹಾಗಾಗಿ ಆ ರೀತಿ ಆಗಕ್ ಬಿಡಬಾರ್ದು. ಹಣ್ಣಿಟ್ಟಿದ್ರು ಸರಿ, ಹಾಲು ಏನೇ ಸಿಹಿ ತಿಂಡಿಗಳನ್ನ ಮಾಡಿಟ್ಟಿದ್ರು ಕೂಡ ನೀವು 5ರಿಂದ 10 ನಿಮಿಷ ಬಿಟ್ಟು ಅದನ್ನ ತೆಗೆದ್ಬಿಡಿ. ಮನೆಯಲ್ಲಿ ಎಲ್ರಿಗೂ ಕೊಡಿ, ಮಕ್ಳಿಗೆ ಕೊಡಿ, ನೀವು ತಿನ್ಬಹುದು. ಅಥವಾ ಏನಾದ್ರೂ ಸಿಹಿ ತಿಂಡಿಗಳನ್ನ ಮಾಡ್ಬಿಟ್ಟಿರ್ತೀರಾ, ಮನೇಲಿ ಯಾರು ತಿನ್ನೋದಿಲ್ಲ ಅಂತ ಅಂದ್ರೆ ಅಂಥದನ್ನ ಮಾಡಕ್ಕೆ ಹೋಗ್ಬೇಡಿ. ಎಲ್ರು ಏನ್ ಇಷ್ಟಪಟ್ಟು ತಿಂತಾರೋ ಅಂತ ತಿಂಡಿನೇ ನೀವು ದೇವ್ರಿಗೆ ನೈವೇದ್ಯಕ್ಕಿಡಿ. ಅಕಸ್ಮಾತ್ ಏನಾದ್ರೂ ಆ ದಿನ ನೀವೇನು ಮಾಡೋದಿಕ್ ಆಗ್ಲಿಲ್ಲ ಅಂದ್ರೆ ಹುರ್ಗಡ್ಲೆ, ಸಕ್ಕರೆ ಅಥವಾ ಬೆಲ್ಲ, ಡ್ರೈ ಫ್ರೂಟ್ಸು ಇಂಥದ್ದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಒಂದ್ ಸ್ವಲ್ಪ ಸ್ವಲ್ಪ ನೈವೇದ್ಯಕ್ಕಿಟ್ಟು ಅದನ್ನ ಮನೆಯವರೆಲ್ಲರೂ ಕೂಡ ತಿಂತಾರೆ, ಕೊಡಬಹುದು. ಅಥವಾ ಆ ದಿನ ಏನೇನು ಇಡೋದಕ್ಕೆ ಇಲ್ವೇ ಇಲ್ಲ ಅಂತ ಅನ್ನೋ ಪರಿಸ್ಥಿತಿ ಇದ್ರೂ ಕೂಡ ಒಂದು ಗ್ಲಾಸ್ ನೀರನ್ನ ಇಟ್ಟು ತುಳಸಿ ದಳ ಹಾಕಿ ಇಟ್ಟರೂ ಕೂಡ ಸಾಕು, ಖಂಡಿತವಾಗ್ಲೂ ಭಗವಂತ ಸ್ವೀಕರಿಸ್ತಾರೆ. ದಿನನಿತ್ಯದ ಪೂಜೆ ಹೇಗ್ ಮಾಡ್ಬೇಕು? ಮೊದಲು ಹೊಸ್ಲನ್ನ ಒರೆಸಿ ತೊಳೆದು ಆಮೇಲೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆಮೇಲೆ ಒಳಗಡೆ ನಾವು ಮನೆ ಕ್ಲೀನ್ ಮಾಡ್ಕೋಬೇಕಾ, ಆಮೇಲೆ ದೇವ್ರ ಪೂಜೆ ಮಾಡ್ಬೇಕಾ, ಇದನ್ನು ಕೂಡ ಪ್ರಶ್ನೆ ಕೇಳಿದ್ರಿ ಅಲ್ವಾ? ಸಾಕಷ್ಟು ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸಿದ್ದೀನಿ. ಹೊಸಬ್ರು ಮತ್ತೆ ಪ್ರಶ್ನೆ ಕೇಳಿದ್ದೀರಾ, ಹಾಗಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಮೊದಲು ಬೆಳಗ್ಗೆ ಎದ್ದ ತಕ್ಷಣ ನಾವು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ಬೇಕು. ಹೊರಗಡೆ ಬಂದು ಸೂರ್ಯನ್ಗೆ ನಮಸ್ಕಾರ ಮಾಡ್ಬೇಕು. ನಮಸ್ಕಾರ ಮಾಡಾದ ನಂತರ ನೀರ್ ತಗೊಂಡ್ ಬಂದು ಹೊಸ್ಲನ್ನ ತೊಳಿಬೇಕು. ಹೊಸ್ಲು ತೊಳೆದ್ಮೇಲೆ ಹೊಸ್ಲಿಗೆ ಹಚ್ಚೋದಕ್ಕೆ ಅಂತ ಅರಿಶಿನ ಕುಂಕುಮನ ಸಪ್ರೇಟಾಗಿ ಹೊರಗಡೆನೆ ಒಂದ್ ಬಟ್ಲಲ್ಲಿ ಇಟ್ಕೊಂಡಿರ್ಬೇಕು. ಅದನ್ನ ತೆಗೆದು ಹೊಸ್ಲಿಗೆ ಅರಿಶಿನ ಕುಂಕುಮನ ಹಚ್ಚಬೇಕು. ಇನ್ನು ಹೊಸ್ಲಿಗೆ ಇಡೋದಕ್ಕೆ ಹೂ ಕೂಡ ಅಷ್ಟೇ, ನಿಮ್ಮ ಗಿಡದಲ್ಲಿ ಏನಾದ್ರೂ ಹೂವಿನ ಗಿಡಗಳು ಹಾಕೊಂಡು ಹೂ ಬಿಟ್ಟಿದ್ರೆ ಅಲ್ಲೇ 2 ಹೂವನ್ನ ಕಿತ್ತು ಹೊಸ್ಲಿಗೆ ಇಟ್ಬಿಡಿ. ಮತ್ತೆ ನೀವು ಆ ನಂತರ ನೀವು ಮನೆಯಲ್ಲಿ ಸ್ನಾನ ಮಾಡ್ಕೊಂಡು ಮನೆಯೆಲ್ಲ ಒರೆಸಿ ಗುಡಿಸಿ ನೀವು ಏನ್ ಕ್ಲೀನಿಂಗ್ ಮಾಡ್ಕೋತೀರೋ ಅದೆಲ್ಲನೂ ಕೂಡ ನೀವು ನಿಧಾನವಾಗಿ ಮಾಡ್ಕೊಳ್ಳಿ. ಮನೆ ಒಳಗಡೆ ಪೂಜೆ ಕೂಡ ನಿಧಾನವಾಗೇ ಮಾಡ್ಕೊಳ್ಳಿ. ಯಾಕೆ ಮೊದಲು ಹೊಸ್ಲಿಗೆ ಇದನ್ನೆಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ, ಕೆಲವ್ರ ಮನೇಲಿ ಪೂಜೆ ನಿಧಾನಕ್ಕೆ ಮಾಡ್ತೀರಾ, ಮಕ್ಕಳು ಮತ್ತೆ ಯಜಮಾನರಾಗಿರ್ಬಹುದು, ಕೆಲ್ಸಕ್ಕೆ ಹೋಗೋರು, ಸ್ಕೂಲು ಕಾಲೇಜ್ಗಳಿಗೆ ಹೋಗೋರು ಹೊರಗಡೆ ಹೋಗ್ತಾ ಇರ್ತಾರೆ ಒಳ್ಳೆ ಕೆಲ್ಸಗಳಿಗೆ. ಹಾಗಾಗಿ ಹೊಸ್ಲಿನ ಮೇಲೆ ರಾತ್ರಿಯಿಂದ ನೆಗೆಟಿವಿಟಿ ಅನ್ನೋದು ಇದ್ದೇ ಇರುತ್ತೆ, ಜ್ಯೇಷ್ಠ ಲಕ್ಷ್ಮಿ ವಾಸ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ತೊಳಿಬೇಕು. ಮಡಿ ಮೈಲಿಗೆಯನ್ನ ಗಮನಿಸ್ಕೊಳ್ಳಿ. ಆ ರೀತಿ ಎಲ್ಲ ಇದ್ದಾಗ ಮೊದಲು ಸ್ನಾನ ಮಾಡ್ಕೊಂಡು ಆಮೇಲೆನೆ ನೀವು ಹೊಸ್ಲನ್ನ ಒರೆಸಬಹುದು. ಏನೂ ಇಲ್ಲ ಅನ್ನೋ ಅಂತ ದಿನಗಳಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ಹೊಸಲನ್ನ ಒರೆಸಬಹುದು. ತುಂಬಾನೇ ಒಳ್ಳೇದು. ಅರಿಶಿಣ ಕುಂಕುಮ ಮಾತ್ರ ಸಪ್ರೇಟ್ ಆಗಿ ಇಟ್ಕೊಳ್ಳಿ. ಅಂದ್ರೆ ಹೊಸ್ಲಿಗೆ ಇಡೋದಕ್ಕೆ ಸಪ್ರೇಟ್ ಇಟ್ಕೋಬೇಕು, ದೇವ್ರ ಪೂಜೆಗೆ ಸಪ್ರೇಟ್ ಇಟ್ಕೋಬೇಕು, ಮನೆಯಲ್ಲಿ ಯಾರಾದ್ರೂ ಮುತ್ತೈದೆ ಹೆಂಗಸರು ಬಂದಾಗ ಅವರಿಗೆ ಕೊಡೋದಕ್ಕೆ ಅಂತ ಸಪ್ರೇಟ್ ಆಗಿ ಇಟ್ಕೋಬೇಕು, ಮತ್ತೆ ಪ್ರತಿದಿನ ನೀವು ಹಚ್ಕೊಳ್ಳೋದಕ್ಕೆ ಅಂತ ಸಪ್ರೇಟ್ ಆಗಿ ಇಟ್ಕೋಬೇಕು. ಈ ರೀತಿ ಅರಿಶಿನ ಕುಂಕುಮನ ಸಪ್ರೇಟ್ ಇಟ್ಕೊಳ್ಳಿ. ಇದೆಲ್ಲದಕ್ಕೂ ನಾವು ಆವಾಗವಾಗ ಅಂಗಡಿಯಿಂದ ತರ್ಬೇಕಾ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ದೇವ್ರ ಮನೇಲಿರುವಂತ ಅರಿಶಿನ ಕುಂಕುಮನ ಒಂದು ತಿಂಗಳಿಗೊಂದ್ಸಲ ಬದಲಾಯಿಸಿ. ಆ ಒಂದು ಬಟ್ಲಲ್ಲಿ ಏನ್ ಅರಿಶಿನ ಕುಂಕುಮ ಇಟ್ಟಿರ್ತೀರ ಅದನ್ನ ಈ ಒಂದು ಬಟ್ಲುಗಳಿಗೆಲ್ಲ ನೀವು ಹಾಕಿ ಇಟ್ಕೊಳ್ಳಿ. ಹೊಸ್ಲಿಗಿಡೋದಕ್ಕೆ, ಯಾರಾದ್ರೂ ಬಂದಾಗ ಕೊಡೋದಕ್ಕೆ, ಈ ರೀತಿ ಅಂತ ಬಟ್ಲುಗಳಿಗೆ ನೀವು ದೇವ್ರ ಮನೇಲಿರುವಂತ ಕುಂಕುಮದ ಬಟ್ಲನ್ನ ಕ್ಲೀನ್ ಮಾಡಿದಾಗ ಅದನ್ನೆಲ್ಲ ನೀವು ಅದ್ರೊಳಗಡೆ ಹಾಕೋಬಹುದು. ಇನ್ನ ನೀವು ಹಚ್ಕೊಳ್ಳೋದಕ್ಕೆ ಅಂತ ಕುಂಕುಮಾರ್ಚನೆ ಮಾಡಿರ್ತೀರಲ್ಲ, ಮನೆಯಲ್ಲಾಗಿರ್ಲಿ ಅಥವಾ ದೇವಸ್ಥಾನದಲ್ಲೇ ನಿಮ್ಗೆ ಕುಂಕುಮಾರ್ಚನೆ ಮಾಡಿರುವಂತ ಪ್ರಸಾದನ ಕೊಟ್ಟಾಗ್ಲೂ ಕೂಡ ಅದನ್ನ ತಗೊಂಡ್ ಬಂದು ಅದನ್ನ ಒಂದು ಡಬ್ಬಿಲ್ ಸಪ್ರೇಟ್ ಇಟ್ಕೊಂಡು ನೀವು ಪ್ರತಿದಿನ ಅದನ್ನ ಹಚ್ಕೋಬಹುದು. ಈ ರೀತಿ ಸಪ್ರೇಟ್ ಆಗಿ ಇಟ್ಕೊಳ್ಳಿ. ಹೊಸ್ಲನ್ನ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆದ ನಂತರ ನಿಮ್ಮ ಮನೆ ಕೆಲಸ ಏನೇನಿರುತ್ತೆ ಅದನ್ನೆಲ್ಲ ಮಾಡ್ಕೊಳ್ಳಿ. ಆಮೇಲೆ ಸ್ನಾನ ಮಾಡ್ಕೊಂಡು ದೇವರ ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಪ್ರತಿದಿನದ ಪೂಜೆ ತುಂಬಾ ಏನಿರೋದಿಲ್ಲ. ದೇವರಿಗೆ ನೆನ್ನೆ ಇಟ್ಟಿರುವಂತ ಹೂನೆಲ್ಲ ತೆಗೆದ್ಬಿಡಿ. ದೇವ್ರ ಮನೆ ಒಂದನ್ನ ಪ್ರತಿದಿನ ಒರೆಸ್ಕೊಳ್ಳಿ. ಮನೆಯೆಲ್ಲ ಸಂಪೂರ್ಣವಾಗಿ ಪ್ರತಿದಿನ ಒರೆಸ್ಬೇಕು ಅಂತೇನಿಲ್ಲ. ನಿಮ್ ಕೈಲಿ ಆದ್ರೆ ಒರೆಸಿ, ಇಲ್ಲ ಅಂದ್ರೆ ಹೊಸ್ಲನ್ನ ದಿನ ಒರೆಸಿದ್ರು ಕೂಡ ಸಾಕಾಗತ್ತೆ. ದೇವ್ರ ಮನೆನೂ ಕೂಡ ದಿನ ಒರೆಸ್ಕೊಳ್ಳಿ. ಏನ್ ಹೂ ಇರುತ್ತೋ ಅದನ್ನ ಒಂದೊಂದು ಹೂವನ್ನ ಇಟ್ಟು 2 ದೀಪನ ಹಚ್ಕೊಳ್ಳಿ. ಪ್ರತಿದಿನ ಕಾಮಾಕ್ಷಿ ದೀಪ 1, 2 ಪ್ರತಿದಿನ ಹಚ್ಚುವಂತ ದೀಪ, 2 ತುಪ್ಪದ ದೀಪ, ಮತ್ತೆ ತುಳಸಿ ದೀಪ 1. ಇದಿಷ್ಟನ್ನು ಕೂಡ ಪ್ರತಿದಿನ ಹಚ್ಚಲೇಬೇಕು. ಇಷ್ಟೆಲ್ಲಾ ದೀಪ ಪ್ರತಿದಿನ ಹಚ್ಬೇಕಾ, ಎಣ್ಣೆ ಎಷ್ಟು ಖರ್ಚಾಗತ್ತೆ ಅಂತ ಯೋಚನೆ ಮಾಡಬೇಡಿ. ಎಲ್ಲಾ ದೀಪಗಳಿಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರು ಕೂಡ ಸಾಕು. ಇನ್ನು ಕಾಮಾಕ್ಷಿ ದೀಪ ಮತ್ತೆ ತುಳಸಿ ದೀಪಕ್ಕೆ ವಾರದಲ್ಲಿ 1 ಅಥವಾ 2 ದಿನ ತುಪ್ಪ ಹಾಕಿದ್ರು ಕೂಡ ಸಾಕು. ಮಂಗಳವಾರ ಅಥವಾ ಶುಕ್ರವಾರ 2 ದಿನ ಒಂದೊಂದು ಸ್ವಲ್ಪ ತುಪ್ಪ ಹಾಕಿ ದೀಪ ಹಚ್ಚಿದ್ರು ಕೂಡ ಸಾಕು. ಆ ದಿನದಲ್ಲಿ ನಿಮ್ಮ ಶಕ್ತಿ ಅನುಸಾರ ಏನಿರುತ್ತೋ ಅದನ್ನ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ ಆಯಾ ದಿನದ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಅಥವಾ ಪ್ರತಿದಿನ ಕನಕಧಾರ ಸ್ತೋತ್ರ ಅಥವಾ ಹನುಮಾನ್ ಚಾಲೀಸು ಇದು ಎರಡನ್ನ ಹೇಳ್ಕೊಂಡ್ರು ಕೂಡ ಸಾಕು. ಅದ್ರ ಜೊತೆಗೆ ಪ್ರತಿದಿನ ಗಣಪತಿ ಸ್ತೋತ್ರನೂ ಹೇಳಲೇಬೇಕು. ನೀವು ಯಾವ್ದನ್ನ ಹೇಳಲಿಲ್ಲ ಅಂದ್ರೂ ಗಣಪತಿಯ ಒಂದು ಸ್ತೋತ್ರನಾದ್ರೂ ನೀವು ಹೇಳ್ಕೋಬೇಕು. ಇದಿಷ್ಟು ಪ್ರತಿದಿನದ ಸರಳವಾದ ಪೂಜೆ. ಇದಿಷ್ಟನ್ನ ಮಾಡ್ಕೊಂಡು ಹೋದ್ರೆ ಸಾಕು, ಮನಸ್ಸು ತುಂಬಾನೇ ನೆಮ್ಮದಿಯಾಗಿ ಇರುತ್ತೆ. ನಮ್ಮ ಆಯಾ ದಿನದ ಕೆಲಸ ಕಾರ್ಯಗಳೆಲ್ಲ ಕೂಡ ಅಚ್ಚುಕಟ್ಟಾಗಿ ಆಗ್ತಾ ಇರುತ್ತೆ. ಕಳಸ ಬದಲಾಯಿಸೋದು, ದೇವ್ರ ಮನೆ ಕ್ಲೀನ್ ಮಾಡೋದು, ಅಂದ್ರೆ ಪೂಜಾ ಸಾಮಗ್ರಿಗಳೆಲ್ಲ ಕ್ಲೀನ್ ಮಾಡೋದು ಕೂಡ ಕೆಲವರು ವಾರ ವಾರ ಮಾಡ್ಕೊಳ್ತಾ ಇರ್ತಾರೆ, ಕೆಲವರು 15 ದಿನಕ್ಕೊಂದ್ಸಲ, ಇನ್ ಕೆಲವರು ತಿಂಗಳಿಗೊಂದ್ಸಲ, ಅಂದ್ರೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ, ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಈ ರೀತಿ ಎಲ್ಲ ಇಟ್ಕೊಂಡಿರ್ತಾರೆ. ಏನಾದ್ರೂ ವ್ರತಗಳನ್ನ ಪ್ರಾರಂಭ ಮಾಡಿದಾಗ ಮಾತ್ರ ವಾರ ವಾರನೂ ಕ್ಲೀನ್ ಮಾಡ್ಕೊಳ್ತಾ ಇರ್ತಾರೆ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂಡ್ರು ಕೂಡ ಒಳ್ಳೇದೇನೆ. ಆದ್ರೆ ಕಳಸದ ತೆಂಗಿನಕಾಯಿ ಚೆನ್ನಾಗಿದೆ ಅಂತ ಆಗಾಗ ನೋಡ್ಕೊಳ್ತಾ ಇರಿ. ಕೆಲವರು ನಾವು 3 ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ ಬದಲಾಯಿಸ್ತೀವಿ, ಕಳಸದ ಕಾಯಿ ಚೆನ್ನಾಗೇ ಇದೆ ಅಂತ ಹೇಳ್ತಾರೆ. ತುಂಬಾ ಒಳ್ಳೇದು. ಅಂತವ್ರ ಮನೇಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇದೆ ಅಂತಾನೆ ಅರ್ಥ. ತುಂಬಾ ಜನ ವಾರ ವಾರ ಕಳಸವನ್ನ ಬದಲಾಯಿಸಿದ್ರು ಕೂಡ, ದೇವರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿದ್ರು ಕೂಡ ಕಳಸದ ಕಾಯನ್ನ ಮಾತ್ರ ತಿಂಗಳಿಗೆ ಒಂದು ಸಲನೇ ಬದಲಾಯಿಸೋದು. ವಾರ ವಾರ ನಾವು ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ವಾರ ವಾರ ತೆಂಗಿನಕಾಯಿ ಬದಲಾಯಿಸ್ಬೇಕು ಅಂತ ಏನೂ ಇಲ್ಲ. ಎಲೆಗಳನ್ನ ಬದಲಾಯಿಸಲೇಬೇಕು. ತೆಂಗಿನಕಾಯಿ ಮಾತ್ರ ನೀವು ಅಮಾವಾಸ್ಯೆಗೋ ಹುಣ್ಣಿಮೆಗೋ ಬದಲಾಯಿಸ್ಕೊಂಡು ಅಥವಾ ಈ ಹಬ್ಬಗಳು ವ್ರತ ಮಾಡುವಂತ ಸಮಯದಲ್ಲಿ ಮಾತ್ರ ಬದಲಾಯಿಸ್ತಾ ಇರ್ಬೇಕು ಅಷ್ಟೇನೆ. ಇನ್ನು ಪೂಜೆ ಮಾಡಿದ್ಮೇಲೆ ದೇವ್ರ ಮನೆ ಬಾಗ್ಲನ್ನ ಹಾಕ್ಬೇಕಾ ಹಾಕಬಾರ್ದಾ, ಇದು ಕೂಡ ಪ್ರಶ್ನೆ ಕೇಳಿದ್ರಿ ಅಲ್ವಾ? ಪೂಜೆ ಆದ ನಂತರ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಬಿಟ್ಟು ದೇವರ ಮನೆ ಬಾಗ್ಲನ್ನ ಹಾಕ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಮುಂದಕ್ಕೆ ಎಳ್ಕೋಬೇಕು, ಸ್ವಲ್ಪ ಗ್ಯಾಪ್ ಬಿಟ್ಟಿರ್ಬೇಕು. ಬೆಳಗಿಂದ ಸಂಜೆವರೆಗೂ ಅಥವಾ ರಾತ್ರಿ ಇಡೀ ದೇವರ ಮನೆ ಬಾಗ್ಲನ್ನ ಓಪನ್ ಮಾಡಿ ಬಿಡಬಾರ್ದು. ಅಕಸ್ಮಾತ್ ನೀವು ಹಗಲು ಹೊತ್ತಿನಲ್ಲಿ ನೀವು ಓಪನ್ ಮಾಡಿ ಇಟ್ಟಿದ್ರು ಕೂಡ ರಾತ್ರಿ ಹೊತ್ತು ಸ್ವಲ್ಪ ಮುಂದಕ್ಕೆ ಹಾಕೊಳ್ಳೇಬೇಕು ಬಾಗ್ಲನ್ನ. ಮತ್ತೆ ದೇವ್ರ ಮನೆಯಲ್ಲಿ ನೀವು ದೀಪ ಹಚ್ಚಿರುವಾಗ ಯಾವುದೇ ಬೆಳಕಿನ ಅಗತ್ಯ ಇರೋದಿಲ್ಲ. ಆದ್ರೆ ದೀಪಗಳು ಉರಿದು ಶಾಂತ ಆದ ನಂತರ ನೀವು ದೇವ್ರ ಮನೆ ಲೈಟನ್ನ ಹಾಕ್ಲೇಬೇಕು. ಹಾಗಾಗಿ ಸಣ್ಣದು LED ಬಲ್ಬ್ಗಳನ್ನ ನೀವು ಹಾಕೊಂಡ್ರೆ ತುಂಬಾ ಒಳ್ಳೇದು. ಹಗಲು ರಾತ್ರಿ ಆ ಒಂದು ಬಲ್ಬ್ ಮಾತ್ರ ಉರಿತಾನೆ ಇರ್ಬೇಕು. ದೇವ್ರ ಮನೆಯಲ್ಲಿ ಲೈಟ್ ಉರಿತಾನೆ ಇರ್ಬೇಕು. ಯಾವುದೇ ಕಾರಣಕ್ಕೂ ದೇವ್ರ ಮನೆಯನ್ನ ಕತ್ತಲೆ ಮಾತ್ರ ಮಾಡಬೇಡಿ. ಇದೊಂದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಗಲೊತ್ತಲ್ಲಿ ನೀವು ಲೈಟ್ ಹಾಕಲ್ಲ ಅಂದ್ರೂ ಕೂಡ ಸಂಜೆ ಮೇಲೆ ದೇವ್ರ ಮನೆ ಲೈಟ್ ಅಂತೂ ಹಾಕ್ಲೇಬೇಕು. ರಾತ್ರಿ ಮಲಗುವಾಗ ಕೂಡ ಆಫ್ ಮಾಡಬಾರ್ದು. ದೇವಸ್ಥಾನಗಳಲ್ಲೇನೆ ದೇವಸ್ಥಾನದ ಬಾಗ್ಲನ್ನ ಕ್ಲೋಸ್ ಮಾಡಿದ್ರು ಗರ್ಭಗುಡಿಯಲ್ಲಿ ಒಂದು ಸಣ್ಣ ದೀಪ ಅಂತೂ ಉರಿತಾನೆ ಇರುತ್ತೆ, ಪೂರ್ತಿ ಕತ್ತಲೆ ಮಾಡೋದಿಲ್ಲ. ದೇವಸ್ಥಾನಗಳಲ್ಲೇ ನೀವು ನೋಡ್ಬೋದು ಬೇಕಾದ್ರೆ ಪೂಜೆಯ ಸಮಯ ಆದ ನಂತರ ಗರ್ಭಗುಡಿಯ ಬಾಗ್ಲನ್ನೇ ಹಾಕ್ಬಿಡ್ತಾರೆ. ಅಲ್ಲೂ ಕೂಡ ಹಗಲು ರಾತ್ರಿ ಏನು ದೇವಸ್ಥಾನದ ಬಾಗ್ಲು ಕೂಡ ಓಪನ್ ಇರೋದಿಲ್ಲ. ಎಲ್ಲಾ ಕ್ಷೇತ್ರಗಳಲ್ಲೂ ಅಷ್ಟೇನೆ ಅಲ್ವಾ? ಹಾಗಾಗಿ ನಾವು ಮನೆಯಲ್ಲಿ ಹಗಲು ರಾತ್ರಿ ದೇವರ ಮನೆ ಬಾಗ್ಲನ್ನ ತೆಗೆದಿರಬಾರ್ದು. ಪೂಜೆ ಎಲ್ಲ ಆದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬಾಗ್ಲನ್ನ ಸ್ವಲ್ಪ ಮುಂದೆ ಹಾಕೋಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ದೇವ್ರ ಮನೆಯನ್ನ ಕತ್ತಲೆ ಬಿಡಬಾರ್ದು. ದಿನನಿತ್ಯದ ಪೂಜೆ ಬಗ್ಗೆ ನೀವು ಕೇಳಿದಂತ ಪ್ರಶ್ನೆಗಳಿಗೆ ಸ್ವಲ್ಪ ವಿವರವಾಗಿಯೇ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?